ಸಾರ್ವಜನಿಕ ಸ್ಥಳ ಹಾಗೂ ಸರ್ಕಾರಿ ಕಟ್ಟಡಗಳಿಗೆ ಇಟ್ಟಿರುವ ಜೀವಂತ ವ್ಯಕ್ತಿಗಳ ಹೆಸರನ್ನು ತೆಗೆಯಬೇಕು ಎಂದು ಶಾಸಕ ಬಿಪಿ ಹರೀಶ್ ಹೇಳುತ್ತಿದ್ದು, ವಿವಿಧ ಕಡೆ ನರೇಂದ್ರ ಮೋದಿ, ಯಡಿಯೂರಪ್ಪನವರ ಹೆಸರು ಇಟ್ಟಿದ್ದು, ಅದನ್ನು ಮೊದಲು ತೆಗೆಸುವಂತೆ ಜಿಲ್ಲಾ congress ಪ್ರಧಾನ ಕಾರ್ಯದರ್ಶಿ ದಿನೇಶ್ ಕೆ ಶೆಟ್ಟಿ ಸವಾಲು ಹಾಕಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಶಾಸಕ ಬಿಪಿ ಹರೀಶ್ Davanagere ಯ ಸಾರ್ವಜನಿಕ ಸ್ಥಳಗಳಲ್ಲಿನ ಜೀವಂತ ವ್ಯಕ್ತಿಗಳ ಹೆಸರುಗಳನ್ನು ಜಿಲ್ಲಾಡಳಿತ ತೆರವುಗೊಳಿಸದೇ ಇದ್ದರೆ bjp ಪಕ್ಷ ತೆರವುಗೊಳಿಸಲಿದೆ ಎಂದು ಹೇಳಿದ್ದಾರೆ. bjp ಅವರಿಗೆ ನಿಜವಾಗ್ಲೂ ಈ ದೇಶದ ಸಂವಿಧಾನದ ಮೇಲೆ ಗೌರವ ಇದ್ದರೆ ಮೊದಲು ದೇಶದ ವಿವಿಧ ಕಡೆಗಳಲ್ಲಿ ನರೇಂದ್ರ ಮೋದಿರವರ ಹೆಸರು ಇರುವ ಸ್ಟೇಡಿಯಂ ಮತ್ತು ರಾಜ್ಯದಲ್ಲಿ ಬಿಎಸ್ ಯಡಿಯೂರಪ್ಪನವರ ಹೆಸರಿನ ಬಸ್ ನಿಲ್ದಾಣದ ನಾಮಫಲಕವನ್ನು ತೆರವುಗೊಳಿಸಲಿ ಎಂದು ಒತ್ತಾಯಿಸಿದರು. ಶಾಸಕ ಹರೀಶ್ harihara ದಲ್ಲಿ ಅನೇಕ ಕಾಮಗಾರಿಗಳು ಪ್ರಾರಂಭವಾಗದಿದ್ದರೂ ಸಹ ಕಾಮಗಾರಿ ಪ್ರಗತಿಯಲ್ಲಿವೆ ಎಂದು ನಾಮಫಲಕ ಹಾಕಿಕೊಂಡಿರುವುದು ನೋಡಿದರೆ ಅವರಿಗೆ ಪ್ರಚಾರದ ಗೀಳು ಎಷ್ಟು ಇದೆ ಎಂಬುದು ತೋರಿಸುತ್ತದೆ. ಜೊತೆಗೆ ನಿಮ್ಮ ಕ್ಷೇತ್ರದಲ್ಲಿನ ಅನೇಕ ರಸ್ತೆಗಳು ಹಾಳಾಗಿವೆ, ಅದನ್ನು ಮೊದಲು ದುರಸ್ತಿ ಮಾಡಿಸುವಂತೆ ಸಲಹೆ ನೀಡಿದರು. ಸುದ್ದಿಗೋಷ್ಠಿಯಲ್ಲಿ ಎ ನಾಗರಾಜ್, ಕೆಜಿ ಶಿವಕುಮಾರ್, ಆಯೂಬ್ ಪೈಲ್ವಾನ್, ಅನಿತಾಬಾಯಿ, ಮಂಜುಳಾ, ಮಾರುತಿ, ಮಂಜುನಾಥ್ ಇದ್ದರು.
ಅಲ್ಲಿ ನಾಮಫಲಕಗಳನ್ನು ಇದು ಮಾಡಿರಿ, ಕೋರ್ಟ್ ಆರ್ಡ್ರ್ ಆಗೈತಿ, ಹಂಗೆ ಹಿಂಗೆ ಅಂತ. ಇವತ್ತು ನಾವು ಕೂಡ ಹೇಳ್ತೀವಿ, ಗುಜರಾತ್ನಲ್ಲಿ ಮೋದಿ ಸ್ಟೇಡಿಯಮ್ಮು, ಯಡಿಯೂರಪ್ಪ ಶಿಕಾರಿಪುರದಲ್ಲಿ ಯಡಿಯೂರಪ್ಪ ಬಸ್ ಸ್ಟ್ಯಾಂಡು, ಇಂಥವೆಲ್ಲ ಮಾಡಲಿ, ಇದನ್ನು ಮಾಡಲಿ, ಯಾರು ಬೇಡ ಅಂತ ಕಾನೂನೇನು ಯಾರು ಎಲ್ಲರಿಗೂ ಒಂದೇ, ಕೋರ್ಟ್ ಆರ್ಡ್ರ್ ಎಲ್ಲರಿಗೂ ಒಂದೇ ಮಾಡ್ಕೊಳ್ಳಿ. ಇವನು ಇದನ್ನು ಬಿಟ್ಟು ಬಾಯಾರ್ಕ ಇವನು ಕೂಗಾಡೋದು, ಸಾರ್ವಜನಿಕ ಸ್ಥಳಗಳ ನಾಮಫಲಕಗಳನ್ನು ಆಗ್ರಹಿಸ್ತಾರೆ ನೋಡಿದರೆ ಇಷ್ಟು ನಿಜವಾಗ್ಲೂ ನಗು ಬರ್ತತೆ. ಇನ್ನೊಂದು ವಾರದ ತೆಗೆದಿದ್ರೆ ಹಂಗೆ ಮಾಡ್ತಾರೆ, ಹಿಂಗೆ ಮಾಡಲಿ, ಯಾರು ಬೇಡ, ಕಾನೂನು ಎಲ್ಲರಿಗೂ ಒಂದು. ಅಲ್ಲೂ ತಕೊಂಬರಲಿ, ಅಲ್ಲಿ stadium, Gujarat stadium, Shikaripura bus stand ಇಲ್ಲೆಲ್ಲ ತೆಗೆದು ಬರಲಿ. ಅದ್ರ ಜೊತೆಗೆ ಅವನಿವತ್ತು ಮಾತಾಡಿದಾನೆ. ಇವ್ರು ಮುಂಚೆಗೆ ಏನಾಗಿದೆ ಅಂದರೆ ಹುಚ್ಚುನಾಯಿ ಬಿಟ್ಟಂಗಾಗೈತೆ ಮಾರ್ಕೆಟ್ನಾಗ. ಎಲ್ಲರ ಕಡೆ DC ಆಯ್ತು, SP ಆಯ್ತು, ಎಲ್ಲರ ಅಧಿಕಾರಿಗಳು. harihara ದಲ್ಲಿ ನಾನು ಡೂಡಾ ಆಫೀಸ್ ಮಾಡಿದರೆ ಮಾಡಬಾರ್ದು, ಯಾಕೆ ಮಾಡಿದ್ರು ಅಂತ ಕಂಪ್ಲೇಂಟ್ ಕೊಟ್ಟ ಹೋಗಲ್ಲಿ ಇದಕ್ಕೆ CSಗೆ. ಅದಕ್ಕೆ ನಮ್ಮ ಕಮಿಷನರ್ ಅಡ್ಡಾಡಿದರು. harihara ದಲ್ಲಿ ಯಾಕೆ ಆಫೀಸ್ ಮಾಡೋ, ಅವ್ರಿಗೆ harihara ಇಂಪ್ರೂವ್ ಮಾಡೋಕ್ಕೆ ಇಷ್ಟಿಲ್ಲ, ಅಲ್ಲಿ ರೋಡ್ಗಳು ಹಾಳಾಗೋಗ್ಯಾವೆ, ಅವ್ನಿಗೆ ಅದು ಯಾವುದೂ ಇಷ್ಟಿಲ್ಲ. ಒಟ್ಟು ಹುಚ್ಚುನಾಯಿ ಕಡ್ದಂಗೆ ಅಡ್ಡಾಡಕತ್ತಾನೆ, ಸಿಕ್ಕ ಸಿಕ್ಕರಿಗೆ ಕಡಿಯೋದು, ಸಿಕ್ಕ ಸಿಕ್ಕ ಕೊನೆಗೆ ಯಾರಿಗೂ ಬಿಡ್ದಂಗಾಗಿ ಕೊನೆಗೆ ವಿಜಯೇಂದ್ರನೂ ಬಿಡಲ್ಲ, ಯಡಿಯೂರಪ್ಪನೂ ಬಿಡ್ತಿಲ್ಲ ನಾವು, ಹಂಗೆ ಆಗತ್ತಾನೆ. ಜೊತೆಗೆ ಒಂದೆರಡು ಹೆಚ್ಚು ಗಾರ್ಡ್ಗಳದಾವ ಅವನಿಗೆ ಜೊತೆಗೆ. ಅವರ ಮಾಜಿ ಡೂಡಾ ಅಧ್ಯಕ್ಷ ಇಬ್ಬರು ಮಾಜಿ ಅಧ್ಯಕ್ಷಗಳು ಆನ್ಗೋಡಿಗೆ ಬಂದ ತಕ್ಷಣ, ಆನ್ಗೋಡಿಗೆ ಬರೋಕ್ಕೆ ಮುಂಚೆ DC SP ಕರೆದು ಇವರಿಬ್ಬರು ಸಿದ್ದೇಶ್ ಅವರ ಈಚೆಗಾರ್ಡ್ಗಳು, ಇವರು ಇಬ್ಬರು ಇದಾರಲ್ಲ ಹೆಸರು ಮತ್ತು ರಾಜೇಂದ್ರ ಶಿವಕುಮಾರ್, ಯಶವಂತ್ ಹಿಂಗೆ ಹೆಗಲ ಮೇಲೆ ಕೈ ಹಾಕೊಂಡು ಆ ಕಡೆ SP DC ಹಾಕೊಂಡು ಬರ್ತಿದ್ರು, ಮರ್ತೋಗ್ಬಿಟ್ಟೈತೆ. ಎಲ್ಲ ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ಇವರು ಸಿದ್ದೇಶ್ MP ಆದರೆ ಇವರೆಲ್ಲ ಸ್ಟೇಜ್ ಮೇಲೆ ಕುಂದ್ರೋರು, ಯಶವಂತ, ರಾಜೇಂದ್ರ ಶಿವ ಇವರೆಲ್ಲ. ಇವರಿಂದ ನಾವು ಕಲಿಯೋದೇನಿಲ್ಲ. ಇವತ್ತು ಅದು ಬೇರೆ ಮೊನ್ನೆ ಒಂದು ನಾಟಕ ಮಾಡ್ಯಾರ. ಅವತ್ತು ಯಾವ ಬಡ ಹುಡುಗರನ್ನ 8 ಜನ ಅಮಾಯಕರನ್ನ ಪ್ರಚೋದನೆ ಮಾಡಿ ಅವತ್ತು ರಾಮ ಇದು ಬಂದಾಗ ತೀರ್ಕೊಂಡ್ರು. 30 ವರ್ಷ ಆದಮೇಲೆ ಅವಾಗ ಬೆಳ್ಳಿ ಕಲೆಕ್ಟ್ ಮಾಡಿದರು, ದುಡ್ಡು ಕಲೆಕ್ಟ್ ಮಾಡಿದರು, ಇಟ್ಟಿಗೆ ಅಂತ ಮಾಡಿದರು, ಬಂಗಾರ ಕಲೆಕ್ಟ್ ಮಾಡಿದ್ರು. 30 ವರ್ಷ ಆದಮೇಲೆ ಮೊನ್ನೆ ಅವ್ರಿಗೆ ಸನ್ಮಾನ ಮಾಡ್ಯಾರ, ಹಾರ ಶಾಲು ಹಾಕಿ. ಒಂದು ಹಾರ ಶಾಲು ಹಾಕಿ ಅವ್ರಿಗೆ ಸನ್ಮಾನ ಮಾಡಿ ಇಟ್ಟಿಗೆ ಮೇಲೆ ಅವ್ರ ಹೆಸರು ಬರೆದು ಇಲ್ಲಿ ಯಾರೊಬ್ರು ಸ್ವಾಮಿಯವ್ರು ಬಂದಿದ್ರಂತೆ, ಅವ್ರಿಗೆ ಕೊಟ್ಟು ಕಳ್ಸಿದ್ರಂತೆ. ಇಲ್ಲಿ ಎಲ್ಲಿ ವಿರಕ್ತ ಮಠದಾಗ ಅಲ್ಲಿ ಹೇಳ್ಯಾರ ಶ್ರೀರಾಮ ಅವರು ಅಲ್ಲೇ ಹೇಳಿದ್ದಾರೆ, ಅಯೋಧ್ಯೆಯಲ್ಲಿ ಏನು ಹೇಳಿದ್ದಾರೆ ಅಂದರೆ ದಯವಿಟ್ಟು ಫಂಡ್ಸ್ ಜಾಸ್ತಿ ಏನು ತರಬೇಡ್ರಿ ಕೊಡಬೇಡ್ರಿ ಅಂತ ಹೇಳ್ಯಾರ. ಇವರು ಎಲ್ಲ ಕಲೆಕ್ಟ್ ಮಾಡಿದ್ರು, ಮೆರವಣಿಗೆನೂ ಮಾಡಿ ಕೊಟ್ಟರು, ನಿಮ್ಗೆ ಗೊತ್ತಿರ್ಬೋದು. PB ರೋಡ್ನ ಮೆರವಣಿಗೆ ಮಾಡಿ ತ್ರಿಶೂಲ್ ಟಾಕೀಸ್ನಾಗೆ ಇಟ್ಟಿಗೆಗಳು 15 kg ಬೆಳ್ಳಿ ಇಟ್ಟಿಗೆ, ಅದು 30 ವರ್ಷ ಆತು. ಏನೇನು ಕಲೆಕ್ಟ್ ಮಾಡ್ಯಾರ, ಏನೇನು ದುಡ್ಡು ಹೊಡೆದ ಹೋದು ಎಲ್ಲ ಪಕ್ಷದವರು ಕೊಟ್ಟಾರ. ಅವಾಗ ಏನು ಇವರೊಬ್ಬರೇ ಕೊಟ್ಟಿಲ್ಲ, ಅವಾಗ ಕಟ್ಬೇಕಾದ್ರೆ ಕಾಂಗ್ರೆಸ್ನವರು ಕೊಟ್ಟಾರೆ, ಅಲ್ಪಸಂಖ್ಯಾತರು ಕೊಟ್ಟಾರೆ, ಹಿಂದೂಗಳು ಕೊಟ್ಟಾರೆ, ಎಲ್ಲ ಸಮಾಜದವ್ರು ನಾವು ದುಡ್ಡು ಕಳಿಸಿದ್ವಿ. ಇವ್ರು ಅವಾಗ ದುಡ್ಡು ಕಲೆಕ್ಟ್ ಮಾಡಿದವರು ಮೊನ್ನೆ 15 kg ಅಂತ ಅಲ್ಲಿ ಯಾರೊಬ್ರು ಇಲ್ಲೇ ಯಾರೊಬ್ರು ಬಂದಿದ್ರಂತ ಅವ್ರಿಗೆ ಅವ್ರು ಯಾರು ಅಂತಲೂ ಗೊತ್ತಿಲ್ಲ, ಅಲ್ಲಿ ರೆಸಿಪ್ಟಾರ ಆಯಿತು ಅದು ಇಲ್ಲ. ಅದೇ 15 kgನ 8 ಜನ ಸತ್ರಲ್ಲ ಪಾಪ ಅಮಾಯಕರು, ಇವರೇನು ಪ್ರಚೋದನೆ ಮಾಡಿ 8 ಜನ ಅಮಾಯಕರು ಹೋದ್ರಲ್ಲ ಹುಡುಗರುಗಳು. ಅವಾಗ ರೇಷನ್ ಕೊಟ್ಟರಲ್ಲ Shamanur Shivashankarappa ನವರು ರೈಸ್ ಮಿಲ್ನಾಗ ಅವ್ರಿಗೆ ಒಂದು ತಿಂಗಳ ಏರಿಯಾದವ್ರಿಗೆಲ್ಲ ಆ ಮನೆಯವ್ರಿಗೆಲ್ಲ ಅವ್ರಿಗಾರ 2-2 kg ಬಳ್ಳಿ ಕೊಟ್ಟಿದ್ರೆ ಫ್ಯಾಮಿಲಿಗಾರ ಉಪಯೋಗ ಆಗೋದು.